ಹಾಯ್ ಎಲ್ರಿಗೂ ನಮಸ್ಕಾರ. ಇಂದಿನ ದಿನಗಳಲ್ಲಿ ಕೂದಲು ಉದುರುವುದು ದೊಡ್ಡ ಸಮಸ್ಯೆಯಾಗಿದೆ. ಯುವಕರು, ಯುವತಿಯರು, ಮಹಿಳೆಯರು ಸೇರಿದಂತೆ ಎಲ್ಲರೂ ಈ ಸಮಸ್ಯೆಯನ್ನು ಎದುರಿಸುತ್ತಿದ್ದಾರೆ. ಹಾಗಾದರೆ ಕೂದಲು ಉದುರಲು ಏನು ಕಾರಣ, ಈ ಸಮಸ್ಯೆಗೆ ಇರುವಂತಹ ಪರಿಹಾರಗಳೇನು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಕೂದಲು ಉದುರಲು ಕಾರಣಗಳು. ಪೌಷ್ಟಿಕಾಂಶದ ಕೊರತೆ. ಕೂದಲು ಉದುರಲು ಪ್ರಮುಖ ಕಾರಣಗಳಲ್ಲಿ ಮೊದಲು ಬರುವುದು ಪೌಷ್ಟಿಕಾಂಶದ ಕೊರತೆ. ಇದರಲ್ಲಿ ಬಹುಮುಖ್ಯವಾಗಿ ಐರನ್, ಜಿಂಕ್, ಕಾಪರ್, ಕ್ಯಾಲ್ಸಿಯಂನಂತಹ ಕೊರತೆಯಿಂದ ಕೂದಲು ಹೆಚ್ಚಾಗಿ ಉದುರುತ್ತೆ. ಚಿಕಿತ್ಸೆ ಅಥವಾ ಮೆಡಿಸಿನ್ ಪಡೆಯುತ್ತಿದ್ರೆ, ಯಾವುದಾದರೂ ಕಾಯಿಲೆಗಳಿಗೆ ಚಿಕಿತ್ಸೆ ಪಡೆಯುತ್ತಿದ್ರೆ ಅಥವಾ ಮೆಡಿಸಿನ್ಗಳನ್ನು ತೆಗೆದುಕೊಳ್ಳುವುದರಿಂದ ಕೂಡ ಕೂದಲು ಹೆಚ್ಚಾಗಿ ಉದುರುತ್ತೆ. ಒತ್ತಡ. ಕೂದಲು ಉದುರುವಿಕೆಗೆ ಮೂಲ ಕಾರಣನೇ ಒತ್ತಡ. ಯಾವುದಾದರೂ ವಿಚಾರಗಳಿಗೆ ಅಥವಾ ಕೆಲಸಕ್ಕೆ ಸಂಬಂಧಿಸಿದಂತೆ ಹೆಚ್ಚು ಟೆನ್ಷನ್ ಅಥವಾ ಸ್ಟ್ರೆಸ್ ಮಾಡಿಕೊಳ್ಳೋದ್ರಿಂದ ಕೂಡ ಕೂದಲು ಬೇಗನೆ ಉದುರುವ ಸಾಧ್ಯತೆ ಹೆಚ್ಚಿರುತ್ತೆ. ಕೆಮಿಕಲ್ ಯುಕ್ತ ಪ್ರಾಡಕ್ಟ್ಸ್ ಅಥವಾ ಎಲೆಕ್ಟ್ರಾನಿಕ್ ಸಾಧನಗಳ ಬಳಕೆ. ಕೂದಲಿಗೆ ಕೆಮಿಕಲ್ ಯುಕ್ತ ಶಾಂಪೂ ಅಥವಾ ಹೇರ್ ಸ್ಪ್ರೇ ಬಳಕೆ ಮಾಡುವುದು, ಸಮಯದ ಅಭಾವದಿಂದ ಕೂದಲು ಒಣಗಿಸಲು ಆಗಾಗ ಹೇರ್ ಡ್ರೈಯರ್ಗಳು, ಹೇರ್ ಸ್ಟ್ರೈಟ್ನರ್ಗಳ ಬಳಕೆ ಮಾಡೋದ್ರಿಂದ ಕೂಡ ಕೂದಲು ಹೆಚ್ಚಾಗಿ ಉದುರುತ್ತೆ. ವಂಶಾವಳಿ. ಕೂದಲು ಉದುರುವಿಕೆಗೆ ವಂಶಾವಳಿಯು ಪ್ರಮುಖ ಕಾರಣವಾಗಿದೆ. ವಂಶ ಪಾರಂಪರೆಯಿಂದ ಕೂದಲು ಉದುರುವ ಸಮಸ್ಯೆ ಇದ್ದರೆ ಅದು ಹಾಗೆಯೇ ಮುಂದುವರಿಯುವ ಸಾಧ್ಯತೆ ಹೆಚ್ಚಿರುತ್ತೆ. ತಪ್ಪು ಆಹಾರ ಪದ್ಧತಿ. ಪೌಷ್ಟಿಕಾಂಶಯುಕ್ತ ಆಹಾರ ಸೇವನೆ ಮಾಡದಿರುವುದು ಕೂಡ ಕೂದಲು ಉದುರುವಿಕೆಗೆ ಪ್ರಮುಖ ಕಾರಣವಾಗಿದೆ. ಫಂಗಸ್ ಇನ್ಫೆಕ್ಷನ್. ನೆತ್ತಿಯಲ್ಲಿ ಅಲ್ಲಲ್ಲಿ ಏನಾದರೂ ಫಂಗಸ್ ಇನ್ಫೆಕ್ಷನ್ ಆಗಿದ್ರೆ ಇದರಿಂದನೂ ಕೂದಲು ಹೆಚ್ಚಾಗಿ ಉದುರುತ್ತೆ. ಇತರೆ ಕಾರಣಗಳು. ಈಗ ಹೇಳಿದ ಅಂಶಗಳ ಜೊತೆಗೆ pollution, hormone imbalance, vitamin D ಕೊರತೆ ಇದ್ರೂ ಕೂದಲು ಉದುರುವ ಸಾಧ್ಯತೆ ಇರುತ್ತೆ. ಇವಿಷ್ಟು ಕೂದಲು ಉದುರುವಿಕೆಗೆ ಇರುವ ಕಾರಣಗಳಾದರೆ ಇದನ್ನು ತಡೆಯಲು ಯಾವೆಲ್ಲ ಪರಿಹಾರಗಳಿವೆ ಎಂಬುದನ್ನು ತಿಳಿಯೋಣ. ಕೂದಲು ಉದುರುವಿಕೆಗೆ ಮೂಲ ಕಾರಣನೇ ಐರನ್ ಕೊರತೆ. ಹಾಗಾಗಿ ಮೊದಲು ನಮ್ಮ ದೇಹದಲ್ಲಿ ಐರನ್ ಅಂಶ ಸಮ ಪ್ರಮಾಣದಲ್ಲಿ ಇರುವಂತೆ ನೋಡ್ಕೊಳ್ಬೇಕು. ಇದಕ್ಕಾಗಿ ಬೆಲ್ಲ, ಕಡಲೆ ಬೀಜ, ಸೊಪ್ಪು ತರಕಾರಿ, ಸೋಯಾಬೀನ್, ಮಶ್ರೂಮ್, ಪನ್ನೀರ್, ಬೇಳೆಕಾಳುಗಳನ್ನು ಹೆಚ್ಚಾಗಿ ಸೇವಿಸಬೇಕು. ಪ್ರೋಟೀನ್ಯುಕ್ತ ಆಹಾರ ಸೇವನೆ. ಪ್ರೋಟೀನ್ಯುಕ್ತ ಆಹಾರಗಳಾದ ಮೊಟ್ಟೆ, ಮೀನು, ನಾನ್ ವೆಜ್ ಅನ್ನು ಹೆಚ್ಚಾಗಿ ಸೇವಿಸಬೇಕು. ಇದರ ಜೊತೆಗೆ ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನು ಕುಡಿಯಬೇಕು. ಜ್ಯೂಸ್, ಡ್ರೈ ಫ್ರೂಟ್ಗಳ ಬಳಕೆ. ಕಾಲಕಾಲಕ್ಕೆ ಸಿಗುವ ಹಣ್ಣುಗಳ ಜ್ಯೂಸ್ ಜೊತೆಗೆ ಬೀಟ್ರೂಟ್, ಕ್ಯಾರೆಟ್, ನಲ್ಲಿಕಾಯಿ ಜ್ಯೂಸ್ಗಳನ್ನು ಕುಡಿಯಬೇಕು. ಇವುಗಳ ಜೊತೆಗೆ ಡ್ರೈ ಫ್ರೂಟ್ಗಳನ್ನು ತಿನ್ನಬೇಕು. ಇವು ಕೂದಲಿನ ಬೆಳವಣಿಗೆಗೆ ಸಹಾಯಕವಾಗಿವೆ. ವ್ಯಾಯಾಮ, ಮೆಡಿಟೇಷನ್. ಆದಷ್ಟು ಒತ್ತಡವನ್ನು ಕಡಿಮೆ ಮಾಡಬೇಕು. ಯಾವುದೇ ವಿಚಾರವನ್ನು ತಲೆಗೆ ಹಚ್ಕೊಂಡು ಯೋಚನೆ ಮಾಡಬಾರ್ದು. ವ್ಯಾಯಾಮ, ಮೆಡಿಟೇಷನ್, ಬೆಳಗಿನ ಜಾವ ವಾಕಿಂಗ್ ಮಾಡಬೇಕು. ಇದರಿಂದ ನಮ್ಮ ದೇಹಕ್ಕೆ ಮತ್ತು ಕೂದಲಿಗೆ ಬೇಕಾದ ವಿಟಮಿನ್ ಡಿ ಅಂಶ ಸಿಗುತ್ತೆ. ಇವೆಲ್ಲವೂ ನಮ್ಮ ಕೂದಲಿನ ಬೆಳವಣಿಗೆಗೆ ಸಹಕಾರಿಯಾಗಿವೆ. ಇವುಗಳ ಜೊತೆಗೆ ಕೂದಲಿನ ಆರೈಕೆಗಾಗಿ ಕೆಲವೊಂದು ಟಿಪ್ಸ್ಗಳನ್ನು ಕೂಡ ಫಾಲೋ ಮಾಡಬೇಕು. ವಾರದಲ್ಲಿ ಒಮ್ಮೆ ಅಥವಾ ಎರಡು ಬಾರಿ ಕೂದಲಿಗೆ ಎಣ್ಣೆ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಬೇಕು. ತಲೆ ಸ್ನಾನಕ್ಕೆ ಯಾವಾಗಲೂ ಉಗುರು ಬೆಚ್ಚಗಿನ ನೀರನ್ನೇ ಬಳಸಬೇಕು.
ಕೂದಲಿಗೆ ಕೆಮಿಕಲ್ ಫ್ರೀ ಶಾಂಪೂ, ಕಂಡೀಷ್ನರ್ಗಳನ್ನು ಬಳಕೆ ಮಾಡಬೇಕು. ಡಾಕ್ಟರ್ಗಳ ಸಲಹೆ ಪಡೆದು ಕೂದಲಿಗೆ ಹೊಂದಿಕೊಳ್ಳುವಂಥ ಹೇರ್ ಗ್ರೋತ್ ಸಿರಮ್ಗಳನ್ನು ಕೂಡ ಬಳಕೆ ಮಾಡ್ಕೊಳ್ಬೋದು. ಇದರ ಜೊತೆಗೆ ಕೂದಲಿನ ಬೆಳವಣಿಗೆಗಾಗಿ ಮನೆಯಲ್ಲೇ ಸಿಗುವಂತಹ ಪದಾರ್ಥಗಳಿಂದ ತಯಾರಿಸಿದ ಹೇರ್ ಮಾಸ್ಕ್ಗಳನ್ನು ಕೂಡ ಬಳಸ್ಬೋದು. ಆಗಾಗ ಪಿಲ್ಲೋ ಕವರ್ಗಳನ್ನು ಬದಲಾಯಿಸುತ್ತಿರಬೇಕು. ಆದಷ್ಟು ಜಂಕ್ ಫುಡ್ಗಳನ್ನು ಅವಾಯ್ಡ್ ಮಾಡಬೇಕು. ದಿನಕ್ಕೆ ಎಂಟು ಗಂಟೆ ಆದರೂ ಚೆನ್ನಾಗಿ ನಿದ್ದೆ ಮಾಡಬೇಕು.
ಇದಿಷ್ಟು ಈ ವಿಚಾರದ ಕುರಿತಾದ ಮಾಹಿತಿ. ಇನ್ನಷ್ಟು ಸುದ್ದಿಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.